ಅದೇ ಆಗಂಗೆ ಆಗ್ತದ.
ಇಲ್ಲ, ಏನಾದರೂ 10 ವರ್ಷದಲ್ಲಿ ದೇಶ ಅಭಿವೃದ್ಧಿ ಆಗಿದೆ ಅಂತ ಅನಿಸುತ್ತಾ ಸರ್ ನಿಮಗೆ ಮೋದಿಯವರ ಅವಧಿಯಲ್ಲಿ?
ಮೋದಿಯವ್ರ ಅವಧಿದಾಗ ಆಗ್ಯದ ರೀ.
ಹಾಂ.
ಕನ್ಯಾಕುಮಾರಿ ಟು ಕಾಶ್ಮೀರ ತನಕ ರೋಡ್ ಆಗ್ಯದ, ದೊಡ್ಡದು ಹೈವೇ ಎಲ್ಲ.
ಹ್ಞೂ ಹ್ಞೂ
ನಮ್ಮ ರೀತಿಲಿಂದ ನೋಡಿದ್ರೆ ಒಳ್ಳೇದದ ಒಂದು.
ಹ್ಞೂ ಹ್ಞೂ ಹ್ಞೂ
ಬಾಕಿ ನಾವೇನು ಹೇಳೋಕ್ಕಾಗಲ್ಲ. ಅದು ಒಬ್ರಿಗೊಬ್ರು ನಾವು ಊರಾಗ ಇರಬೇಕು. ನಾವು ಸುಮ್ಮನೆ ಒಬ್ರು ನಿಂದ ಮಾತಾಡೋದು ಬೇಡ.
ಕರೆಕ್ಟ್ ಅದ, ನೀವು ಹೇಳೋದೇ ಬರೋಬರ ಅದ.
ಹಾಂ,
ಆದರೆ ಮೂರನೇ ಅವಧಿಗೆ ಮೋದಿ ಅವರಿಗೆ ಅವಕಾಶ ಕೊಡಬೇಕಾ ಅಥವಾ ಬೇರೆಯವರಿಗೆ ಅವಕಾಶ ನೀಡಬೇಕಾ ಮತ್ತೆ?
ಕೊಡಬೇಕು, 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 ಅವನಿಗೆ ಕೊಡಬೇಕು.
ಹಾಂ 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 ಮೋದಿ ಇರಬೇಕು.
ನಮ್ಮ ಸ್ಟೇಟ್ ಗೌರ್ಮೆಂಟ್ ಹೆಂಗೆ ಹಾಕಿರಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಮೋದಿ ಇರಬೇಕು.
ಹಾಂ, ರಾಜ್ಯದಲ್ಲಿ ಯಾವುದೇ ಇರಲಿ.
ಅದು ಯಾವುದೇ ಇರಲಿ, ಯಾರೇ ಬರಲಿ, ಸಂತೋಷ ಅದು.
ಹಾಂ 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 ಸೆಂಟ್ರಲ್ ಗೌರ್ಮೆಂಟ್ ನೋಡ್ಬೇಕು.
ಸ್ಟೇಟ್ ಗೌರ್ಮೆಂಟ್ ನೋಡಬಾರ್ದು, ನಾವು ಸೆಂಟ್ರಲ್ ಗೌರ್ಮೆಂಟ್ ನೋಡಬೇಕು ಅಷ್ಟೇ.
ಸೆಂಟ್ರಲ್ ಗೌರ್ಮೆಂಟ್ ಇಷ್ಟು ದಿನ ಆಯ್ತು, ಮತ್ತೆ ಏನೂ ಕೊಟ್ಟಿಲ್ಲ.
ಓಕೆ ಸರ್, ಏನು ಹೇಳ್ತೀರಾ sir?
ಅಧಿಕಾರದಾಗ ಬಂದು ಬಂದು.
Sir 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 ನಿಮ್ಮಲ್ಲಿ ಬರ್ನ ಮಾತಾಡತ್ತೀರಿ ಪ್ಲೀಸ್.
BJP ಸರ್ಕಾರದ ಅವಧಿಯಲ್ಲಿ 10 ವರ್ಷದಲ್ಲೂ ಸಹ, ಹಾಗೆ ಮುಂದೆ ಇನ್ನು 10 ವರ್ಷದಲ್ಲೂ ನಮಗೆ BJP ಸರ್ಕಾರ ಬೇಕು.
ಹಾಂ ಸರ್. ಹಾಂ ಹಾಂ
ನಮಗೆ ಮತ್ತು ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಆಯಿತು, BJP ಆಯಿತು, ಯಾವುದೇ ಬರಲಿ, ನಮ್ಮ ಅಭಿಪ್ರಾಯ ಮೊದಲನೇದಾಗಿ ಕೇಂದ್ರದಲ್ಲಿ BJP ಅಧಿಕಾರಕ್ಕೆ ಬರಲೇಬೇಕೆಂಬುದೊಂದು ಧ್ಯೇಯ ಗುರಿ ನಮ್ಮದು, ಅಚಲವಾದ.
ಹಾಂ ಹ್ಞೂ ಹ್ಞೂ ಹಾಂ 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 ಹಾಂ
ನಾವಂತೂ ಓಟ್ ಮಾಡೇ ಮಾಡ್ತೇವೆ, ಅದಕ್ಕೆ ನಮ್ಮ ಎರಡನೇ ಪ್ರಶ್ನೆ ಇಲ್ಲ.
ಓಕೆ. ಈಗ ನೀವು ಅಚಲವಾಗಿ ಅಂತ ಹೇಳ್ತೀರಿ, ಕಾಂಗ್ರೆಸ್ನವರು ಕೂಡ ಹೇಳ್ತಾರೆ ನಾವು ಅಚಲವಾಗಿದ್ದೇವೆ, ಈ ಸರ್ತಿ ನಮ್ಗೆ ಅವಕಾಶ ನೀಡ್ರಿ, ನಾವು ಕೂಡ ಅಭಿವೃದ್ಧಿ ಮಾಡ್ತೀವಿ ಸರ್ ಅಂತಾರ ಅವ್ರು.
ಹೌದು, ಅವರು ಹೇಳಲಿ ಬಿಡಲಿ, ಅವ್ರವ್ರದ್ದು ಆದ ಕರ್ತವ್ಯ.
ಹ್ಞೂ ಹ್ಞೂ
ನಮ್ಮದೇ ಆದಂಥ ಪ್ರಜಾಪ್ರಭುತ್ವದಲ್ಲಿ ಕರ್ತವ್ಯ ನಮ್ಮದಿದೆ.
ಹ್ಞೂ
ನಮ್ಮ ಹಕ್ಕನ್ನು ನಾವು ಚಲಾಯಿಸುತ್ತೇವೆ.
ಹ್ಞೂ
ನಮ್ಮ ಹಕ್ಕು BJPಗೆ, ನಮ್ಮ ಕೇಂದ್ರದಲ್ಲಿ ನಮ್ಮ BJP ಸರ್ಕಾರ ಬೇಕು.
ಹ್ಞೂ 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 ಹ್ಞೂ
ಇದು ನಮ್ಮದು ನಮ್ಮ ಪ್ರಬಲವಾದ ಆಶಾವಾದ.
ಈಗ ಕಾಂಗ್ರೆಸ್ನವ್ರು ಹೇಳ್ತಾರೆ ಮೋದಿಯವರು ಬಂದ ಮೇಲೆ 10 ವರ್ಷದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ, ಅಭಿವೃದ್ಧಿ ಕೆಲಸ ಆಗಿಲ್ಲ, ಕೇವಲ ಮಾತುಗಳನ್ನೇ ಬಂಡವಾಳವನ್ನಾಗಿ ಮಾಡ್ಕೊಂಡಿದ್ದಾರೆ.
10 ವರ್ಷದಲ್ಲಿ 10 ವರ್ಷದಲ್ಲಿ ಮಾತುಗಳನ್ನು ಬಂಡವಾಳ ಮಾಡಿಕೊಂಡು ಹೇಳೋದು ಪ್ರತಿಯೊಂದು ವಿರೋಧಿಗಳ ನೀತಿ.
ಹ್ಞೂ
ಅದಕ್ಕೆ ನಾವು ಇವ್ರು ಹೇಳ್ತಾರೆ ಅವ್ರು ಹೇಳ್ತಾರೆ ಅಂದ್ರೆ ನಮ್ಗೆ ಬೇಕಾಗಿಲ್ಲ. ನಮ್ಮಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಾಗಿವೆ, ಸಾಕಷ್ಟು ಆಗಿವೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನೀವು ನೋಡಿಕೊಂಡು ನೀವೇ ಹೇಳಬೇಕು.
ಹ್ಞೂ
ಅದು ನಮ್ಮನ್ನು ನಮ್ಮ ಬಾಯಲ್ಲಿ ಕೇಳೋದು ಅದು ಅಗತ್ಯವಿಲ್ಲ.
ಈಗ ನಿಮ್ಮ ಪ್ರಕಾರ ಒಂದು 3-4 ಅಭಿವೃದ್ಧಿ ಯೋಜನೆಗಳು ಏನು ಹೇಳ್ತೀರಾ, ಏನು ಅಭಿವೃದ್ಧಿ ಆಗಿದೆ?
ಮನಾರ್ ಕಾರಿಡಾರ್ ಯೋಜನೆ ಆಯಿತು, ನಮ್ಮದು ರಾಮ ಮಂದಿರ, ಚತುಷ್ಪಥ ರಸ್ತೆಗಳು, ನೀರಾವರಿ.
ಹ್ಞೂ ಹ್ಞೂ ಈಗ ರಾಮ ಮಂದಿರ BJPದವ್ರು ಮಾಡಿದಾಗ ಹೇಗಾಗುತ್ತೆ? ಸುಪ್ರೀಂ ಕೋರ್ಟ್ಲಿಂದ ಆರ್ಡರ್ ಕೊಟ್ಟಿದ್ದಾರೆ.
ಸುಪ್ರೀಂ ಕೋರ್ಟ್ ಆರ್ಡರ್ ತೆಗೆದುಕೊಂಡು ಮಾಡಿದ್ದಾರೆ ಇವರು.
ಹಾಂ
ಸುಪ್ರೀಂ ಕೋರ್ಟ್ ಆರ್ಡರ್ ಬಂದ ಬಳಿಕ ಇಶ್ಯೂ ಆದ ಬಳಿಕ ಅದನ್ನು ಇದನ್ನು ಜಾರಿಯಲ್ಲಿ ಗೊಳಿಸಬೇಕಲ್ಲ, ಅದು ಜಾರಿ ಮಾಡಿದ್ದು BJP.
ಹ್ಞೂ ಹ್ಞೂ
ಅದನ್ನು ಪ್ರಬಲವಾಗಿ ಅವರು ಕಾಂಗ್ರೆಸ್ ಅವರು ಮಾಡಿದರು.
ಹ್ಞೂ
ಅದಕ್ಕೆ ತದ್ವಿರುದ್ಧವಾಗಿ BJP ಸರ್ಕಾರ ಅದನ್ನು ಕೈ ಹಾಕಿ ಕೆಲಸ ಮಾಡಿದೆ ಅಂತ ನಮ್ಮದು ವಾದ.
ಹ್ಞೂ ಹ್ಞೂ ಅಂದರೆ ನಿಮ್ಮ ಪ್ರಕಾರ ಈ ಬಾರಿ?
ನಮ್ಮ ಪ್ರಕಾರ BJP.
Okay sir, ನಮಸ್ತೆ.
ನಮಸ್ತೆ ನಮಸ್ತೆ ಸರ್.
ಏನು ಹೇಳ್ತೀರಾ ಸರ್ ಈ ಬಾರಿ?
ಸರ್, ಈ ಸರ್ತಿ BJP sir, BJP 100% BJP ರೀ.
BJPನಾ ಯಾಕೆ ಸರ್? ಹಾಂ ಹಾಂ
ಹಾಂ, ಮೋದಿಗ ನೋಡ್ರಿ ಎಷ್ಟು ಕೆಲಸ ಮಾಡಿದ್ದಾರೆ. ಇದು ಮಾಡ್ಕೇಸಂದ್ರೆ ಈಗ ಯುವಕರಿಗೆ ಮುದ್ರಾ ಯೋಜನೆ ಅಂತ ಮಾಡಿದ್ದಾರೆ. ಒಂದು ದುಕಾನ್ ಮೇಲೆ 50,000 ಲೋನ್ ಇದ್ದಿದ್ದು 1 ಲಕ್ಷ ತನಕ ಕೊಡುತ್ತಾರೆ.
ಹ್ಞೂ ಹ್ಞೂ
ಏನು ಬೇಕು ಸಾಕಷ್ಟು ಮಾಡ್ಕೊಬೋದು. ಮುದ್ರಾ ಯೋಜನೆ ಭೀಮಾ ಯೋಜನೆ ಅಂತ ಕೇಸ ಇದು ಮಾಡ್ಯಾರ. ಭಾಳಷ್ಟು ಕೆಲಸ ಮಾಡ್ಯಾರ. ಮೋದಿಲಿಂದ ನಾವು BJP.
ಈಗ ಸಾಕಷ್ಟು ಸಂಸದರು ಒಂದ್ ಸರ್ತಿ ಗೆದ್ದಿದ್ದಾರೆ, ಎರಡು ಸರ್ತಿ ಗೆದ್ದಿದ್ದಾರೆ, ಮೋದಿ ಹೆಸರು ಹಿಡ್ಕೊಂಡು ಗೆದ್ದಿದ್ದಾರೆ, ಮೂರನೇ ಸರ್ತಿನೂ ಕೂಡ ಅದನ್ನೇ ಮಾಡ್ಕೊಂಡಿದ್ದಾರೆ. ಬರೀ ಮೋದಿ ಹೆಸರ ಮೇಲೆ ಗೆಲ್ತಿರ್ತಕ್ಕಂಥ ಸಂಸದರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಕೆಲಸ ಮಾಡ್ತಾ ಇಲ್ಲ ಅನ್ನೋ ಆರೋಪ ಹೆಚ್ಚಾಗ್ತಾ ಇದೆ.
ಇಲ್ಲ ಸರ್, ಈಗ ಮೋದಿ ಮಾಡ್ಬೇಕಾದ್ರೆ ತೆಳಗೆ ಒಂದು ಗಿಡ ಇದ್ದ ಬಳಕ ಅದಕ್ಕೇನು ಬರೀ ಚಂಡಿ ನೋಡೋದಲ್ಲ, ಬೇರ್ ಭೀ ನೋಡ್ಬೇಕು. ಬೇರೆ ಆದ ಬಳಕೆ ಮ್ಯಾಗಿನ ಗಿಡ ಇರ್ತದೆ. ಅಸಲ ಮೋದಿ ಬೇಕಾದ್ರೆ ಇಲ್ಲಿ ಇವ್ರಿಗೆ ಪೈಲೆ ಗೆಲ್ಲಿಸ್ದೆ ಅಂದ್ರೆ ಅಲ್ಲಿ ಮೋದಿ ಆದ ನಾನು ಇದ್ದಿಲ್ಲ ಅಂದ್ರೆ ಇವ್ರಿಗೆ ಗೆಲ್ಲಿಸಿಲ್ಲ ಅಂದ್ರೆ ಅವ್ರು ಮೋದಿ ಏನಾಗ್ಬಿಡ್ತದೆ? ಆಗಲ್ಲ. ಹಿಂಗಾಗಿ ಇಲ್ಲಿದ ಓಟ್ ಹಾಕ್ಬೇಕು, ಆಮೇಲೆ ಅಲ್ಲಿ ಮೋದಿ ಆಗ್ತಾನೆ.
ಈಗ ಕಾಂಗ್ರೆಸ್ನವರು ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. 17-18 ಪಕ್ಷಗಳು ಅಲಯನ್ಸ್ ಮಾಡ್ಕೊಂಡು, ಇಂಡಿಯಾ ಅಲಯನ್ಸ್ ಮಾಡ್ಕೊಂಡು ಹೇಗಾದ್ರೂ ಮಾಡಿ ಬಿಜೆಪಿಯನ್ನ ಅಧಿಕಾರದಿಂದ ವಂಚಿತರನ್ನಾಗಿ ಮಾಡಬೇಕು, ದೇಶವನ್ನ ಅಭಿವೃದ್ಧಿ ಮಾಡಬೇಕು ಅಂದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅಂತ ಹೇಳ್ತಾರೆ.
ಇಲ್ಲ, ಆಗಿದೆ. ಇಂದಿರಾ ಗಾಂಧಿ ಕಾಲದಾಗ ಇತ್ತು, ಈಗ ಇವ್ರ ಕಾಲದಿಂದ ಆಗಲ್ಲ ಸರ್. ಅದು ಏನು ಬಿಟ್ಬಿಡಿ, ಅದು ಈಗ ಇದ್ದಿದ್ದು ಬರೀ ಮೋದಿ. ಹಾಂ, ಮೋದಿಲಿಂದ ಆಗ್ತದೆ.
ಈಗ ಎಲ್ಲಾ ಕ್ಷೇತ್ರದಲ್ಲಿ ಮೋದಿಯವರು ಬಂದು ಕೆಲಸ ಮಾಡೋಕ್ಕಾಗತ್ತಾ?
ಆಗಲ್ಲ, ಇಲ್ಲ, ಅದು ಆಗಲ್ಲ.
ನನ್ನ ಪ್ರಶ್ನೆ. ಹಾ, ಮತ್ತೆ ಹೇಗೆ, ಯಾವ ಆಧಾರದ ಮೇಲೆ ನೀವು ಮೋದಿಯವರ ಹೆಸರು ಹೇಳ್ಕೊಂಡು ಓಟ್ ಹಾಕ್ತೀರಿ ಪ್ರತಿ ಕ್ಷೇತ್ರದಲ್ಲಿ?
ಇಲ್ಲ, ಮೋದಿಗೆ ತರಬೇಕಾದ್ರೆ ಈಗ ಬರೀ ಒಂದು 10 ಸೀಟ್ ಬಂದ್ರೆ ಮೋದಿ ಪ್ರಧಾನಮಂತ್ರಿ ಆಗಲ್ಲ ಸರ್. ಇಲ್ಲ, ಇವ್ರಿಗೆ ಗೆಲ್ಲಿಸ್ದೆ ಅಂದ್ರೆ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ. ಅಸಲಕ್ಕೆ ಇವ್ರಿಗೆ ಗೆಲ್ಲಿಸ್ಬೇಕು, ಅವ್ರು ಮೋದಿ ಆಗ್ತಾನೆ.
ಈಗ ಭಗವಂತ್ ಖೂಬಾ ಅವ್ರ ಬಗ್ಗೆ ಯಾರು ಮಾತಾಡ್ತಾನೆ ಇಲ್ಲ.
ಭಗವಂತ
ಅವ್ರ ಅಧಿಕಾರದಲ್ಲಿ 2 ಬಾರಿ ಇದ್ರು, ಕೇಂದ್ರ ಸಚಿವರು ಕೂಡ ಆದ್ರು.
ಹಾಂ ಹಾಂ
ಆದ್ರೆ ಮಾತೆತ್ತಿದ್ರೆ ಮೋದಿ ಅಂತೀರಿ, ಆದ್ರೆ ನಿಮ್ ತಲೆಯಲ್ಲಿ ಭಗವಂತ್ ಖೂಬಾನೇ ಇಲ್ವಲ್ಲ?
ಮಾತು ಇಲ್ಲ, ಖುಬಾ ಹೆಂಗಾಗತ್ತೆ ರೀ, ನಮ್ಮ ಕೈದಾಗ ಡೈರೆಕ್ಟ್ ಫಂಡ್ ಬರಲ್ಲ, ರಾಜ್ಯ ಸರ್ಕಾರಕ್ಕೆ ಹೋಗ್ತದೆ ಅಂತ ಹೇಳ್ತಾರೆ ಅವ್ರು. ನಾವು ಭೀ ಮಾತಾಡಿದ್ದೇವೆ ಭಗವಂತ ಖುಬಾ ಅವ್ರಿಗೆ ರೀ. ನಮ್ಮ ನೇರವಾಗಿ ನಮ್ಮ ಕೈಲಿಂದ ಬರಲ್ಲ, ನಮ್ಮದು ಅಮೌಂಟ್ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಬಂದು ರಾಜ್ಯ ಸರ್ಕಾರದಿಂದ ಇಲ್ಲಿಗೆ ಬಂದಿರ್ತದೆ. ಅದ್ರಾಗ ಪಾಲು ಕೇಂದ್ರ ಸರ್ಕಾರ ನಾವು ಮಾಡಿದೇ ಇರ್ತದೆ ಅಂತ ಹೇಳ್ತಾರೆ. ಈ JJM ಐತ್ರಿ, JJM 2 ಕೋಟಿ ರೂಪಾಯಿ ಅದ. ಈ ರಾಜ್ಯ ಸರ್ಕಾರದವ್ರು ಸರಿಯಾಗಿ ನಾವು ಕೆಲಸ ಮುಂದೆ ನೋಡಿ ತಗೋಬೇಕು. ಒಂದು ಯಾವ ಕಾಲದಾಗ ಬಂದ ಹೇಳ್ರಿ, ಒಂದು ಸಣ್ಣ ಹಳ್ಳಿಗೆ ಸುದೇ 2 ಕೋಟಿ ರೂಪಾಯಿ 1.5 ಕೋಟಿ ರೂಪಾಯಿ ಅಮೌಂಟ್ ಬಂದಿದೆ. JJM ಮನೆ ಮನೆ ನೀರು, ಇಂಥ ಕೆಲಸಗಳು ಮತ್ತು ಖೂಬ ಮಾಡ್ದಂಗೆ ಅಲ್ರಿ.
ಈಗ ಕಾಂಗ್ರೆಸ್ನಿಂದ ಈಶ್ವರ್ ಖಂಡ್ರೆ ಅವ್ರ ಮಗ ಸಾಗರ್ ಖಂಡ್ರೆ ಅವರಿಗೆ ಅವಕಾಶ ನೀಡಿದ್ದಾರೆ. ಅವರು ಕೂಡ ಯಂಗ್ ಅಂಡ್ ಎನರ್ಜೆಟಿಕ್ ಇದ್ದಾರೆ, ಅವ್ರಿಗೆ ಅವಕಾಶ ನೀಡ್ಬೋದೇನೋ?
ಇಲ್ಲ, ಅವ್ರಿಗೆ ಏನೋ ಟೈಮ್ ಅದ ಸರ್, ಏನೋ ಟೈಮ್ ಅದ ಅವ್ರದ್ದು, ಏನೋ ಅವ್ರ ಪಕ್ಷ ಏನೋ ಇದು ಆಗ್ಬೇಕು, ಏನೋ ಈಗ ಸದ್ಯಕ್ಕಿಲ್ಲ ಅವ್ರೇನ ಆಗಲ್ಲ, ಏನ ಈಗ ಅವಕಾಶ ಈ ಬಾರಿ ಇಲ್ಲ ಸರ್.
ಅಂದ್ರೆ ಅವಕಾಶ ಸಿಗಲ್ಲ ಅಂತ.
ಏನ ಅವ್ರು ಏನೋ ಬೆಳಿಬೇಕು, ಇನ್ನು ಮುಂದೆ ಆಗ್ತಾರೆ. ಆದ್ರೆ ಈಗ ಸದ್ಯಕ್ಕೆ ಮೋದಿ ಅದ, ಮೋದಿಲಿ.
क्या आप जॉइंट पेन से काफी परेशान हैं? क्या आपको बैठने में या फिर सीढ़ियां चढ़ने में जान निकल जाती है? Osteoarthritis is the second most common rheumatological problem है और ये भारत में 22% से 39% लोगों की कॉमन जॉइंट डिजीज है, जो कि पुरुषों की तुलना से महिलाओं में ज्यादा दिखाई देती है। लेकिन उम्र के साथ साथ इसका प्रचलन नाटकीय रूप से बढ़ जाता है। अगर आप भी इसी प्रॉब्लम से छुटकारा पाना चाहते हैं तो अब आपके लिए आ गया है 100% शुद्ध आयुर्वेदिक रामबाण दवा जीवन अमृत। ये दवा महायोगराज गुगुल, शुद्ध शेखर, त्रिफल, मायर, तुलसी, हिंग आदि जैसे 100% शुद्ध जड़ी बूटियों से बनाया गया है, जिससे आपको कोई साइड इफेक्ट्स नहीं होता है और कुछ ही दिनों में आपको बदलाव भी महसूस होता है। तो देर किस बात की, अभी कांटेक्ट करें। अधिक जानकारी के लिए नीचे दिए हुए नंबर पर कॉल करें। Shri Siddha Yoga Nature Health Centre, Kalburagi पर।